ಸರ್, ಈಗ ಚಾಮುಂಡಿ ಬೆಟ್ಟದ ದೇವಾಲಯವನ್ನು ನಮ್ಮ ಅರಮನೆ ವಂಶಸ್ಥರಿಗೆ ಬಿಟ್ಕೊಡ್ಬೇಕು ಅಂತೇಳಿ ಪ್ರಮೋದ ದೇವಿ ಒಡೆಯರು ಸುದ್ದಿಗೋಷ್ಠಿ ಮಾಡಿದ್ದಾರೆ. ಸರ್ಕಾರ ಈ ನಿಟ್ಟಿನಲ್ಲಿ ಯಾವ ಹೆಜ್ಜೆ ಇಡುತ್ತೆ ಅಂತ?
ಅದು ಪೊಲೀಸ್ ದೃಷ್ಟಿಯಿಂದ ಏನು ನನಗೆ ಗೊತ್ತಿಲ್ಲ, ಆದರೆ ಅವರು ಹೇಳಿಕೆ ನಾನು ಕೂಡ ಮಾಧ್ಯಮದಲ್ಲಿ ನೋಡಿದ್ದೇನೆ. ಸಂದರ್ಭ ಬಂದಾಗ ಸರ್ಕಾರ ಏನು ತೀರ್ಮಾನ ತಗೊಳುತ್ತೋ ತಗೊಳುತ್ತೆ.
ಸರ್, ಈಗ ನೀವು ಪ್ರಾಧಿಕಾರ ಒಂದು ಕಾನೂನು ತಂದಿದ್ರಿ, ಅದಕ್ಕೆ ಈಗ ಕೋರ್ಟ್ ಕೂಡ ಸ್ಟೇ ಕೊಟ್ಟಿದೆ ಸರ್.
ಹಾಂ,
ಸರ್ಕಾರ ತಡೆಹಿಡಿದಿದೆ. ಆಸ್ತಿನೇ ಇನ್ನೂ ಇತ್ಯರ್ಥ ಆಗಿಲ್ಲ, ನೀವು ಹೇಗೆ ಇದನ್ನ ಮಾಡ್ಲಿಕ್ಕೆ ಹೊರಟಿದ್ದೀರಿ ಅಂತ.
ಕಾನೂನು ಇಲಾಖೆ ನೋಡ್ಕೊಳ್ಳುತ್ತೆ. ಅದೆಲ್ಲ ಅದು ಏನಾಗಿದೆ ಅಂತೇಳಿದರೆ, ಪ್ರಾಧಿಕಾರವನ್ನು ಮಾಡುವ ಉದ್ದೇಶ ಅಲ್ಲಿ ಸಮರ್ಪಕವಾಗಿ ಚೆನ್ನಾಗಿ ನಡೀಲಿ ಆಡಳಿತ ಅಂತ ಹೇಳಿ ಮಾಡಿದ್ದಾರೆ. ಕೆಲವು ದೇವಸ್ಥಾನಗಳಲ್ಲಿ, ಉದಾಹರಣೆಗೆ ಸೌಂದತ್ತಿ, ಅಲ್ಲೆಲ್ಲ ಭಾಳಷ್ಟು ಹಣ ಕಲೆಕ್ಟ್ ಆಗುತ್ತೆ ಮತ್ತು ಭಾಳಷ್ಟು ಜನ ಬರ್ತಾರೆ ಅಲ್ಲಿಗೆ. ಅಲ್ಲಿ ಫೆಸಿಲಿಟೀಸ್ ಬೇಕು, ಅಲ್ಲಿ ಬಂದು ಹೋಗುವವ್ರಿಗೆ ಎಲ್ಲ ರೀತಿಯ ಸವಲತ್ತುಗಳು ಮಾಡಬೇಕಾಗ್ತದೆ. ಅದರಲ್ಲಿ ಹಣ ಅಲ್ಲಿ ಕಲೆಕ್ಟ್ ಆಗ್ತದೆ, ಸರ್ಕಾರನೂ ಹಣ ಕೊಡುತ್ತೆ. ಈ ಥರದ್ದೆಲ್ಲ ಒಂದು ಆಡಳಿತ ಮಾಡಬೇಕಾದ್ರೆ ಒಂದು ಪ್ರಾಧಿಕಾರ ಇದ್ದರೆ ಬೆಟ್ರ್ ಅಂತೇಳಿ ಮಾಡಿರೋದು. ಅದೇ ರೀತಿ ಚಾಮುಂಡಿ ಬೆಟ್ಟದ್ದು ವಿಚಾರದಲ್ಲಿ ಕೂಡ ಅದು ಈಗ ಇಲ್ಲ ಅವರು ಮಾಡಬಾರ್ದು ಅಂತ ಏನೋ ಅವ್ರೇನು ಹೇಳ್ಕೊಂಡಿದ್ದಾರೆ, ಅದನ್ನು ನೋಡೋಣ, ಕೋರ್ಟ್ ಎಕ್ಸಾಮಿನ್ ಮಾಡುತ್ತೆ.
ಸರ್, ಇದು ಅರಮನೆ ರಸ್ತೆ ಸುತ್ತಲೂ ವಶಕ್ಕೆ ತೆಗೆದುಕೊಳ್ಳುವ ವಿಚಾರವಾಗಿ ಕ್ಯಾಬಿನೆಟ್ ಅಲ್ಲಿ ಕೂಡ ಕೇಸ್ ಮುಂದುವರ್ಸ್ಕೊಂಡು ಹೋಗ್ಬೇಕು, ರಸ್ತೆ ಅಗಲೀಕರಣದ ವಿಚಾರವಾಗಿ ಕೇಸ್ ಕೂಡ ಬಾಕಿ.
ಕ್ಯಾಬಿನೆಟಿಗೆ ಏನು ಬಂದಿಲ್ಲ, ಸಬ್ಜೆಕ್ಟ್ ಏನು ಬಂದಿಲ್ಲ ನನಗೆ ಗೊತ್ತಿದ್ದಂಗೆ. ಯಾವುದು ಇತ್ತೀಚೆಗೆ ಯಾವುದೂ ತೀರ್ಮಾನ ಆಗಿಲ್ಲ.
ಅಲ್ಲ, ನೀವು ಹಿಂದೆ ಒಂದು ಬೈಟ್ ಕೊಟ್ಟಿದ್ರಿ ಸರ್,
ಹಿಂದೆ ಭಾಳ ಹಿಂದೆ ನಾನು ಕೂಡ ಅರ್ಬನ್ ಡೆವಲಪ್ಮೆಂಟ್ ಬ್ಯಾಂಗ್ಳೂರು ಇನ್ಚಾರ್ಜ್ ಇರುವಾಗ ನಾವು ಅದನ್ನು ಪ್ರಯತ್ನ ಮಾಡಿದ್ದು. ಒಂದು ಅವರಾಗಲೇ ನಮ್ಮ BBMPನವರು 18 ಕೋಟಿ ರೂಪಾಯಿ ಖರ್ಚು ಮಾಡಿ ಒಳಗಡೆ ಕಾಂಪೌಂಡ್ ಕೂಡ ನಿರ್ಮಾಣ ಮಾಡಿದ್ದಾರೆ. ಅದು ಕೋರ್ಟಲ್ಲಿ ಅದು ಸ್ಟೇ ಆಗಿತ್ತು, ಅದನ್ನು ವೆಕೆಟ್ ಮಾಡಿ ಮುಂದುವರಿಬೇಕು ಅಂತ ಹೇಳ್ಕೊಂಡಿದ್ದು. ಇನ್ನೂ ಕೂಡ ಅದು ಆದಂಗಿಲ್ಲ. ಈಗಿನ ಸಚಿವರೇನಿದ್ದಾರೆ ಅವರು DCM ಸಾಹೇಬರಿದ್ದಾರೆ, ಅವರು ಏನು ತೀರ್ಮಾನ ತಗೊಳ್ತಾರೋ ನೋಡಬೇಕು. ಆ ಕ್ಯಾಬಿನೆಟ್ಟಿಗೇನು ಕೂಡ ಸಬ್ಜೆಕ್ಟ್ ಇನ್ನೂವರೆಗೆ ಬಂದಿಲ್ಲ.
ಅವತ್ತೊಂದು ಮಾತು ಹೇಳಿದ್ರಿ ಸರ್, ಆಸ್ತಿ ಸರ್ಕಾರಕ್ಕೆ ಸೇರ್ಬೇಕಾ ಅಥವಾ ರಾಜಮನೆತನಕ್ಕೆ ಸೇರ್ಬೇಕಾ ಅನ್ನೋದು ಇನ್ನೂ ಡಿಸ್ಪ್ಯೂಟ್ ಇದೆ ಅನ್ನೋ ಒಂದು.
ಅಲ್ಲ, ನಾನೇನು ಹೇಳಿಕೆ ಕೊಟ್ಟಿಲ್ಲ. ಕೋರ್ಟಲ್ಲಿ ತೀರ್ಮಾನ ಕೆಲವು ಡೈರೆಕ್ಷನ್ಸ್ ಇದೆ, ಅದಿನ್ನೂ ಕೂಡ ತೀರ್ಮಾನ ಆಗಿಲ್ಲ. ಹಾಗಾಗಿ ಅದಂಗೆ ಮುಂದುವರಿತಾ ಇದೆ. ಒಂದು ವೇಳೆ ಅದು ಬಗೆಹರಿದ್ರೆ ಪ್ಯಾಲೇಸ್ನವರು ಅವರು ಒಪ್ಕೊಂಡ್ರೆ ಒಂದು ಸಾರ್ವಜನಿಕ ದೃಷ್ಟಿಯಿಂದ ನಾವು ರಸ್ತೆ ಅಗಲೀಕರಣ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಕೇಳಿರೋದು ಅಷ್ಟೇ ಬಿಟ್ಟರೆ ಆ ಆಸ್ತಿನೇ ನಾವು ತಗೊಳ್ಬೇಕು ಅಂತ ಏನೂ ತೀರ್ಮಾನಗಳು ಮಾಡಿಲ್ಲ. ಅದು ಕೋರ್ಟಲ್ಲಿರೋದ್ರಿಂದ ಅದು ಅಂತಿಮ ತೀರ್ಮಾನ ಏನಾಗುತ್ತೆ, ಇಂಟರಿಮ್ ಆರ್ಡರ್ಸ್ಗಳು ಬಂದಿದ್ದಾವೆ, ಅಂತಿಮ ತೀರ್ಮಾನ ಏನಾಗುತ್ತೆ ಅದು ಆದಮೇಲೆ ಸರ್ಕಾರ ಅದ್ರ ಬಗ್ಗೆ ಕ್ರಮ ಜರುಗಿಸ್ತಾರೆ.